ಬಡವರ ಮೇಲೆ ಹೊರೆ, ಸಾಮಾನ್ಯ ಜನಗಳ ಮೇಲೆ ಹೊರೆ. ಸರ್ಕಾರ ಅವ್ರ ಮೇಲೆ ಹೇಳ್ತಾರೆ, ಅವರು ಇವ್ರ ಮೇಲೆ ಹೇಳ್ತಾರೆ. ಇದು ಅತ್ಯಂತ ಗಂಭೀರವಾದಂಥ ಪರಿಸ್ಥಿತಿ. ಸುಮಾರು 70% 70ರವರೆಗೆ ಏರಿಕೆ ಆಗಿದೆ. ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಪಾಪ ಲಕ್ಷಾಂತರ ಜನ ಒಂದು ದಿನಕ್ಕೆ ಕನಿಷ್ಠ 8ರಿಂದ 10 ಲಕ್ಷ ಜನ ಪ್ರಯಾಣ ಮಾಡ್ತಾರೆ. ಏನಾಗಬೇಕು? ಒಂದ್ ಕಡೆ ವಿದ್ಯುತ್ ಶಕ್ತಿ ದರ ಏರಿಕೆ, ಒಂದ್ ಕಡೆ ಹಾಲಿನ ದರ ಏರಿಕೆ, ಒಂದ್ ಕಡೆ ಈಗ ಕಾಫಿ ದರ ಏರಿಸ್ತಾ ಇದ್ದಾರೆ ಬಹಳ ಹೆಚ್ಚಿನದಲ್ಲಿ, ಒಂದ್ ಕಡೆ ನೀರಿನ ದರ ಏರಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಬಡವರ ಗತಿ ಏನಾಗಬೇಕು? ಆದ್ರಿಂದ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇವತ್ತು ವಿನೂತನವಾಗಿ ಎತ್ತಿನ ಗಾಡಿಯ ಮೇಲೆ ಕುಳಿತು ಮೆರವಣಿಗೆ ಮಾಡುವ ಮೂಲಕ ಮೆಟ್ರೋ ನೀತಿಯನ್ನ ತೀವ್ರವಾಗಿ ವಿರೋಧಿಸ್ತೀವಿ. ಯಾವುದೇ ಕಾರಣಕ್ಕೂ ಮೆಟ್ರೋ ದರ ಏರಬಾರ್ದು. ಮೆಟ್ರೋ ದರವನ್ನ ಇಳಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ಭಾರಿ ಹೋರಾಟ ಮಾಡುತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತೇವೆ.
ಈಗ ಎತ್ತಿನ ಗಾಡಿ ಮೂಲಕ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಯಾವ ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದೀರಾ?
ಎತ್ತಿನ ಗಾಡಿ ಬಡವರ ಗಾಡಿ, ಎತ್ತಿನ ಗಾಡಿ ಬಹಳ ಪ್ರೀತಿಯಿಂದ ಹೋಗುವ ಗಾಡಿ. ಎತ್ತಿನ ಗಾಡಿಗೆ ತೀರಾ ಮಿತಿ ಮೀರಿದ್ರೆ ಇವತ್ತೊಂದು 10 ಪೈಸಾ 15 ಪೈಸಾ ಖರ್ಚು ಮಾಡ್ಬೋದು. ಒಂದು ಎತ್ತಿನ ಗಾಡಿನಲ್ಲಿ ಕನಿಷ್ಠ 4 ಜನ ಕೂತ್ಕೊಳ್ಬೋದು, ಇಲ್ಲ 5 ಜನ ಕೂತ್ಕೊಳ್ಬೋದು. 5 ಜನ ಸೇರಿ 20 ಅಂತಾದ್ರೆ 100 ಪೈಸಾ ಆಯ್ತು, ಹೆದರ್ಬೇಕಾಗಿಲ್ಲ. ಅದು ಒಂದೆರಡು ರೌಂಡ್ ಹೊಡೆದ್ರೆ ಒಂದು 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 300ರವರೆಗೂ ಸಂಪಾದನೆ. ಅದರಲ್ಲಿ 150 ರೂಪಾಯಿ ಎತ್ತುಗಳಿಗೆ ಮೇವು ಕೊಟ್ಬಿಡ್ತೀವಿ. ಇನ್ನು 100 ರೂಪಾಯಿ ಯಾರು ಮಾಲೀಕ ಅವನಿಟ್ಕೋತಾರೆ, ಇನ್ನು 50 ರೂಪಾಯಿ ಅದು ಖರ್ಚು ಪರ್ಚು. ಆದ್ರಿಂದ ಬಡವರ ವಾಹನ, ರೈತರ ವಾಹನ, ಗ್ರಾಮೀಣ ಜನತೆಯ ವಾಹನ, ಸಾಮಾನ್ಯ ಜನತೆಯ ವಾಹನ ಗಾಡಿ, ಎತ್ತಿನ ಗಾಡಿ, ಒಂಟೆತ್ತಿನ ಗಾಡಿ, ಇದು ವಿನೂತನ ಮತ್ತು ವಿಶೇಷ.
ಈಗ ನಾಳೆ ಎಲ್ಲರೂ ಕೂಡ ಇದೇ ತರ ಎತ್ತಿನ ಗಾಡಿಯಲ್ಲೇ ಇಲ್ಲಿ ಓಡಾಡ್ತಾ ಇದ್ರೆ ಟ್ರಾಫಿಕ್ ಸಮಸ್ಯೆ ಆಗಲ್ವಾ?
ಟ್ರಾಫಿಕ್ ಸಮಸ್ಯೆ ಆಗಲ್ಲ ಅಂತೇಳಿ ಅವರು ರೇಟ್ ಜಾಸ್ತಿ ಮಾಡಿದ್ರೆ ಕತ್ತಿಸಿಕೊಳ್ಬೇಕ, ನಾವು ಬದುಕ್ಬೇಕಲ್ಲ ನಾವು.
ಊಟ ಮಾಡ್ಬೇಕಲ್ಲ ನಾವು, ತಿಂಡಿ ತಿನ್ಬೇಕಲ್ಲ ನಾವು. ಟ್ರಾಫಿಕ್ ಸಮಸ್ಯೆ ಇದ್ರೆ ಬಡವರಿಗೆ ಟ್ರಾಫಿಕ್ ಬಿಡಬೇಕು, ಜನ ಆರಾಮಾಗಿ ಬಿಡಬೇಕು. ಅದನ್ನ ಬಿಟ್ಟು ಕಾರು ಗೀರು ಎಲ್ಲ ತಗೊಂಡು ಆರಾಮಾಗಿ ಅವ್ರು ಹೋಗೋರು ಹೋಗಿ, ನಮಗೂ ಬಿಡ್ಬೇಕಲ್ಲ. ನಾವ್ಯಾರು ಮೆಟ್ರೋದಲ್ಲಿ ಹೋಗೋರು. ಮೆಟ್ರೋ ಏನ್ ಮಾಡ್ತು? ನಮ್ಮ ಮೇಲೆ ಬೆನ್ನಿನ ಮೇಲೆ ಮೂಳೆ ಮುರಿದಿದ್ದಾರೆ. ಆದ್ರಿಂದ ನಾವು ಮೆಟ್ರೋ ಬದಲು ಏನೇ ಆದರೂ ಚಿಂತೆ ಇಲ್ಲ, ಒಂದ್ ದಿನಕ್ಕೆ ಒಂದೊಂದ್ ಕಡೆ 100-100 ಗಾಡಿ ಓಡಿಸೋದು, ಜನ ಆರಾಮಾಗಿ ಬರಲಿ.
ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ.
ಇಬ್ರಿಗೂ ಕೇಂದ್ರ ಮತ್ತು ರಾಜ್ಯ ಇಬ್ರು, ಕೇಂದ್ರ ಅವ್ರು ಏನ್ ಹೇಳ್ತಾರೆ, ರಾಜ್ಯ ಅಂತಾರೆ, ರಾಜ್ಯ ಏನ್ ಹೇಳ್ತದೆ, ಕೇಂದ್ರ ಅಂತದೆ. ಈ ದೃಷ್ಟಿಯಿಂದ ಇಬ್ರು ಒಂದ್ ರೀತಿ ಬಹಳ ಅತ್ಯಂತ ನಾಜೂಕಾಗಿ ನಡ್ಕೊಳ್ತಾ ಇದ್ದಾರೆ. ನಮ್ಗೆ ಅವೆಲ್ಲ ಬೇಡ, ರೇಟ್ ಇಳಿಸ್ಬೇಕು, ಮೆಟ್ರೋ ದರ ಇಳಿಲೇಬೇಕು. ಇದು ಬೇರೆ ರಾಜ್ಯ ಕಲ್ಕತ್ತಾದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಮೆಟ್ರೋ ಬಹಳ ಇಳಿದಿದೆ. ಕರ್ನಾಟಕದಲ್ಲಿ ಅದು ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಅತಿಯಾದ ಮೆಟ್ರೋ ದರ ಏರಿಸಿದರೆ ಮೆಟ್ರೋ ದರ ಇಳಿಬೇಕು. ಮೆಟ್ರೋ ವಿರುದ್ಧ ಮುಂದಿನ ದಿನಗಳಲ್ಲಿ ಕನ್ನಡ ಚಳವಳಿ ಪಕ್ಷ ತೀವ್ರವಾದ ಹೋರಾಟ ಮಾಡ್ತದೆ.